Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಯಾವುದೇ ರೀತಿ ಆಪ್ಷನ್ಸ್ ಇರೋದಿಲ್ಲ, ರ್ಯಾಂಡಮ್ ವಿಡಿಯೋ ಅಂತ ನಾನು ಹೇಳ್ತೀನಿ. ಬಟ್ ಇದೇ ರೀತಿ ತುಂಬ ಜನ ವಿಡಿಯೋಸ್ನ ಲೈಕ್ ಮಾಡ್ತಾ ಇದ್ದೀರಾ. ಸೊ ಫೈನಲಿ ನಾನು ಆಪ್ಷನ್ಸ್ ಬಿಟ್ಟು ಈ ಥರ ವಿಡಿಯೋಸ್ ನಾನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಓಕೆ, ಸೊ ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದರೆ ಪ್ರತಿಯೊಬ್ಬರಿಗೂ ಕೂಡ ವಿಡಿಯೋ ರೆಸೊನೇಟ್ ಆಗುತ್ತೆ ಅಂತ ಹೇಳ್ಬೋದು. ಸೊ ನಿಮ್ಮ ಪಾರ್ಟ್ನರ್ ನಿಮ್ಮ ಮನಸ್ಸಿನಲ್ಲಿ ಯಾರಿದ್ದಾರೆ ಆ ಒಂದು ವ್ಯಕ್ತಿ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡಿದ್ರೆ ಡೆಫಿನೆಟ್ಲಿ ನಿಮ್ಮೆಲ್ಲರಿಗೂ ರೆಸೊನೇಟ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಸೊ ಗೈಸ್, ಈ ಒಂದು ವಿಡಿಯೋನಲ್ಲಿ ಕಾನ್ಸೆಪ್ಟ್ ಏನಪ್ಪಾ ಅಂತ ಅಂದ್ರೆ ನಿಮ್ಮ ಮನಸ್ಸಿನಲ್ಲಿ ಇರುವಂತಹ ವ್ಯಕ್ತಿಯ ಮನಸ್ಸಿನ ಮಾತು ಏನು, ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ರ ಆ ಒಂದು ವ್ಯಕ್ತಿಯ ಮನಸ್ಸಿನ ಮಾತು ಏನು, ಆ ಒಂದು ವ್ಯಕ್ತಿ ಅವರ ಮನಸ್ಸಿನಲ್ಲಿ ನಿಮ್ಮ ವಿಚಾರವಾಗಿ ಯಾವ ಒಂದು ಫೀಲಿಂಗ್ಸ್ ಇದೆ ಅನ್ನೋದು ಈ ಒಂದು ವಿಡಿಯೋನ ವಿಡಿಯೋನಲ್ಲಿ ಇರುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. Okay, so bottom of the card Ace of Swords ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಏಸ್ ಆಫ್ ಸಾರ್ಡ್ಸ್ ಇದೆ bottom of the card, Two of Pentacles ಇದೆ, ನೈಟ್ ಆಫ್ ಪೆಂಟಿಕಲ್ಸ್ ಇದೆ, ಟೆನ್ ಆಫ್ ಸಾರ್ಡ್ಸ್ ಇದೆ, Ten of Cups, Hermit card, Page of Cups and we have Queen of Pentacles. So guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟ್ರೆಸ್ಟ್ ಏನು ಇಂಟೆನ್ಷನ್ ಬರ್ತಿದೆ ಅಂದರೆ I think ತುಂಬಾನೇ ಇಂಟ್ರೆಸ್ಟಿಂಗ್ ಮತ್ತು ಇದು ಕಾರ್ಡ್ ಬಂದಿದೆ ಅಂತ ಹೇಳ್ಬೋದು. ಯಾಕೆ ಅಂತ ಅಂದ್ರೆ I have Page of Cups, Ten of Cups, Ace of Swords, Knight of Pentacles, Hermit, Queen of Pentacles, ಎಲ್ಲ card positive card, major card ಬಂದಿರೋದ್ರಿಂದ ಈ ಒಂದು ವ್ಯಕ್ತಿ I think this person is actually missing you so badly ಅಂತ ನಾನು ಹೇಳ್ಬೋದು. ನೀವು ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ರ ಆ ಒಂದು ವ್ಯಕ್ತಿ ಆಕ್ಚುಲಿ ತುಂಬಾನೇ ನಿಮ್ಮನ್ನ ಮಿಸ್ ಮಾಡ್ತಿದ್ದಾರೆ, ಮಿಸ್ಸಿಂಗ್ ಎನರ್ಜಿ ಕಾಣಿಸ್ತಾ ಇದೆ. I think may be ನೀವಿಬ್ರು ನೋ ಕಾಂಟ್ಯಾಕ್ಟ್ ಸಿಚುಯೇಷನ್ ಅಲ್ಲಿ ಇರ್ಬೋದು, ಅಥವಾ ಈ ಒಂದು ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿರ್ಬೋದು, ಅಥವಾ ನೀವು ಅವ್ರನ್ನ ಬ್ಲಾಕ್ ಮಾಡಿರ್ಬೋದು. ನನ್ಗೆ ಇಲ್ಲಿ ತುಂಬಾನೇ ಲಾಂಗ್ ಡಿಸ್ಟೆನ್ಸ್ ಕಾಣಿಸ್ತಾ ಇದೆ. ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಇದ್ದಾರೆ, ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಮಾತಾಡ್ತಾ ಇಲ್ಲ, ಕಮ್ಯುನಿಕೇಶನ್ ಅಲ್ಲಿ ಇಲ್ಲ ಅಂತಾನೂ ಕೂಡ ಹೇಳ್ಬೋದು. Because ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ತಿದ್ದಾರೆ ಈ ಒಂದು ಮೊಮೆಂಟ್ ಅಲ್ಲಿ, ಈ ಒಂದು ಕ್ಷಣದಲ್ಲಿ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಮಾತಾಡಬೇಕು ಅಂತ ತುಂಬಾನೇ ಬಯಸ್ತಾ ಇದ್ದಾರೆ. ಮೇ ಬಿ ಒಂದು ವ್ಯಕ್ತಿ ನಿಮ್ಮನ್ನ ಸ್ಲೋ ಆಗಿ ಕಾಂಟ್ಯಾಕ್ಟ್ ಮಾಡಬಹುದು, because ನಂಗೆ ನೈಟ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ ಸದ್ಯಕ್ಕೆ ಇವರು ನಿಮ್ಮನ್ನ ಫೇಸ್ ಮಾಡೋದಿಕ್ಕಾಗ್ಲಿ ನಿಮ್ಮ ಜೊತೆಗೆ ಮಾತಾಡೋದಿಕ್ಕಾಗ್ಲಿ ಈ ಒಂದು ವ್ಯಕ್ತಿಗೆ ಧೈರ್ಯ ಇಲ್ಲ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಮೇ ಬಿ ಈ ಒಂದು ವ್ಯಕ್ತಿ ನಿಮ್ಮಿಂದ ದೂರ ಇದ್ದು ಈ ಒಂದು ವ್ಯಕ್ತಿ ಆಕ್ಚುಲಿ ಇವರ ಒಂದು ಲೈಫಲ್ಲಿ ಇನ್ನೊಬ್ಬ ವ್ಯಕ್ತಿ ಇದ್ದಾರೆ ಅಂತ ನಾನು ಹೇಳ್ತೀನಿ. Because ನಂಗೆ ಇಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಕಾಣಿಸ್ತಾ ಇದೆ. Because of ten of cups, this person is actually got married. ಬೇರೆ ಒಂದು ವ್ಯಕ್ತಿನ ಆಲ್ರೆಡಿ ಮ್ಯಾರಿಡ್ ಆಗಿರ್ಬೋದು ಅಥವಾ ಈ ಒಂದು ವ್ಯಕ್ತಿ ಬೇರೆಯವರ ರಿಲೇಶನ್ಶಿಪ್ ಅಲ್ಲಿ ಇರಬಹುದು. ಈ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ಬಟ್ ಈ ಒಂದು ವ್ಯಕ್ತಿ ಸಿಂಗಲ್ ಆಗಿಲ್ಲ ಅಂತ ನಾನು ಹೇಳ್ಬೋದು. ಬಟ್ ಈ ಒಂದು ವ್ಯಕ್ತಿಗೆ ನಿಮ್ಮ ಜೊತೆಗೆ ಲೈಫ್ ನಲ್ಲಿ ಲೀಡ್ ಮಾಡಬೇಕು ಅನ್ನೋ ಆಸೆ ಇದೆ. ಯಾಕೆಂತ ಅಂದ್ರೆ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಮೇ ಬಿ ಅವರಿಬ್ಬರ ಮಧ್ಯ ತುಂಬಾನೇ ಪ್ರಾಬ್ಲಮ್ಸ್ ಆಗ್ತಾ ಇದೆ. ಮೇ ಬಿ ಒಂದು ವ್ಯಕ್ತಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಆಚೆಗೆ ಬಂದು ನಿಮ್ಮ ಲೈಫಲ್ಲಿ ಮತ್ತೆ ವಾಪಸ್ ಬಂದು ನಿಮ್ಮ ಜೊತೆಗೆ ಲೈಫ್ನ ಕಂಟಿನ್ಯೂ ಮಾಡಬೇಕು, ನಿಮ್ಮ ಜೊತೆಗೆ ಲೈಫ್ನ ಲೀಡ್ ಮಾಡಬೇಕು ಅಂತ maybe actually they are planning ಅಂತ ನಾನು ಹೇಳ್ತೀನಿ. Because ಈ ಒಂದು ವ್ಯಕ್ತಿ ಆ ಒಂದು ವ್ಯಕ್ತಿಯ ಜೊತೆಗೆ ಸಂಬಂಧದಲ್ಲಿ ಖುಷಿಯಾಗಿಲ್ಲ, ಸಂತೋಷವಾಗಿಲ್ಲ. ಆಕ್ಚುಲಿ ಈ ಒಂದು ವ್ಯಕ್ತಿ ಮೋಸ ಹೋಗ್ತಾ ಇದ್ದಾರೆ, ಮೋಸ ಹೋಗಿದ್ದಾರೆ. ಮೇ ಬಿ ಆ ಒಂದು ವ್ಯಕ್ತಿಗೆ ಆ ಒಂದು ವ್ಯಕ್ತಿ ಯಾರಿದ್ದಾರೆ ಅವರ ಲೈಫಲ್ಲಿ ಆ ಒಂದು ವ್ಯಕ್ತಿ ಚೀಟಿಂಗ್ ಮಾಡ್ತಾ ಇರ್ಬೋದು. ಸೊ ಈ ಒಂದು ವ್ಯಕ್ತಿಗೆ ಅವರು ಏನ್ ಚೀಟಿಂಗ್ ಮಾಡ್ತಿದ್ದಾರೆ ಅಂತ ಅವ್ರಿಗೆ ಗೊತ್ತಾಗ್ತಾ ಇರ್ಬೋದು. ಸೊ ಹಾಗಾಗಿ ಒಂದು ವ್ಯಕ್ತಿಗೆ ಅವರ ಲೈಫಲ್ಲಿ ಅವರ ಜೊತೆಗೆ ಅವ್ರು ಯಾರಿದ್ದಾರೆ ಆ ಒಂದು ವ್ಯಕ್ತಿಯ ಜೊತೆಗೆ ಲೈಫ್ನ ಲೀಡ್ ಮಾಡೋದಕ್ಕೆ ಆಗ್ತಾ ಇಲ್ಲ. Because ಈ ಒಂದು ವ್ಯಕ್ತಿ ಮೈಂಡ್ ತುಂಬಾನೇ ಡಿಸ್ಟರ್ಬ್ ಆಗ್ತಾ ಇದೆ, ತುಂಬಾನೇ ಡಿಪ್ರೆಷನ್ ಅಲ್ಲಿ ಇದ್ದಾರೆ. ನಾನು ಕತ್ತಲೆಯಲ್ಲಿ ಜೀವನ ಮಾಡ್ತಾ ಇದ್ದೀನಿ ಅಂತ ಅವ್ರಿಗೆ ಫೈನಲಿ ರಿಯಲೈಸ್ ಆಗ್ತಾ ಇದೆ. ಸೊ ಇವಾಗ ಈ ಒಂದು ವ್ಯಕ್ತಿಗೆ ನೀವು ಬೇಕಾಗಿದ್ರೆ ಮೇ ಬಿ ಈ ಒಂದು ವ್ಯಕ್ತಿ ತುಂಬಾನೇ ಆಕ್ಚುಲಿ ಪ್ಲಾನ್ ಮಾಡ್ತಿದ್ದಾರೆ, ಸ್ಲೋ ಆಗಿ ಸ್ಟೆಪ್ ತಗೊಳ್ಬೇಕು, ಸ್ಲೋ ಆಗಿ ನನ್ನ ಲೈಫಲ್ಲಿ ನನ್ನ ಪ್ರಾಬ್ಲಮ್ಸ್ಗಳ ಎಲ್ಲಾನು ಕೂಡ ಸಾರ್ಟ್ ಔಟ್ ಮಾಡ್ಕೊಂಡು ಇವ್ರನ್ನ ರೀಚ್ ಔಟ್ ಮಾಡಬೇಕು, ಇವ್ರ ಜೊತೆ ಕಮ್ಯುನಿಕೇಟ್ ಮಾಡಬೇಕು, ಮಾತಾಡಬೇಕು ಅಂತ ಇವ್ರು ಆಕ್ಚುಲಿ ತುಂಬಾನೇ ಒದ್ದಾಡ್ತಿದ್ದಾರೆ. ಇವ್ರ ಮನ್ಸು ತುಂಬಾನೇ ಚಂಚಲ ಆಗ್ತಾ ಇದೆ. Because ಇವ್ರ ಮನ್ಸು ಒಂದ್ ಕಡೆ ಹತೋಟಿನಲ್ಲಿ ಇರಕ್ ಆಗ್ತಾ ಇಲ್ಲ. Because ಅವರ ಮೈಂಡು ತುಂಬಾನೇ ಡಿಸ್ಟರ್ಬ್ ಆಗ್ತಾ ಇದೆ, ಫೋಕಸಿಂಗ್ ಕಳ್ಕೊಳ್ತಿದ್ದಾರೆ. ಅವ್ರ ಲೈಫಲ್ಲಿ ಏನ್ ಮಾಡ್ಬೇಕು ಅಂತಾನೂ ಅವ್ರಿಗೆ ಏನು ಕೂಡ ಗೊತ್ತಾಗ್ತಾ ಇಲ್ಲ. This person is in huge confusion. ತುಂಬಾ ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ, ತುಂಬಾನೇ ಬೇಜಾರಲ್ಲಿ ಇದ್ದಾರೆ, ಡಿಪ್ರೆಷನ್ ಅಲ್ಲಿ ಇದ್ದಾರೆ. ಆಕ್ಚುಲಿ ನೀವು ಅನ್ಕೊಳ್ತಾ ಇದ್ದಾರೆ ಒಂದು ವ್ಯಕ್ತಿ ತುಂಬಾ ಖುಷಿಯಾಗಿದ್ದಾರೆ ನನ್ನ ಬಿಟ್ಟು ಅಂತ, but they are not so happy. This person cannot be live happy ಅಂತ ಕಾಣಿಸ್ತಾ ಇದೆ. Because this person loves you so much. So actually ತುಂಬಾ ಸತಿ ಹೇಳಿದ್ದೀರಾ, ನೀವು ಅವ್ರಿಗೆ ವಾರ್ನಿಂಗ್ ಕೂಡ ಕೊಟ್ಟಿದ್ದೀರಾ, ನೀನು ತಪ್ಪು ಮಾಡ್ತಿದ್ಯಾ, ಒಂದು ರಾಂಗ್ ಡಿಸಿಷನ್ ತಗೊಳ್ತಿದ್ಯಾ, ನನ್ನ ಬಿಟ್ಟು ಹೋಗ್ಬೇಡ, ಈ ಒಂದು ಕನೆಕ್ಷನ್ನ ಬಿಡಬೇಡ, ನಿನಗೆ ಮೋಸ ಆಗ್ತಿದೆ ಅಂತ ನೀವು ತುಂಬಾ ಸತಿ ಅವ್ರಿಗೆ ಹೇಳಿದ್ದೀರಾ. ಬಟ್ ಆ ಒಂದು ವ್ಯಕ್ತಿ ಆ ಒಂದು ಸಮಯದಲ್ಲೆಲ್ಲ ನಿಮ್ಮ ಮಾತು ಕೇಳಿರ್ಲಿಲ್ಲ. ಬಟ್ ಇವಾಗ ಈ ಒಂದು ವ್ಯಕ್ತಿ ತುಂಬಾನೇ ರಿಗ್ರೆಟ್ ಫೀಲ್ ಮಾಡ್ತಿದ್ದಾರೆ. Actually this person cannot be live without you. ಇದು ಅವ್ರಿಗೆ ಫೈನಲ್ ಆಗಿ ರಿಯಲೈಸ್ ಆದ್ಮೇಲೆ definitely they are facing their own karma ಅಂತ ನಾನು ಹೇಳ್ತೀನಿ. ಒಂದು ನಿಮ್ಮನ್ನ ಬಿಟ್ಟು ನಿಮಗೆ ಚೀಟಿಂಗ್ ಮಾಡಿ, ಮೋಸ ಮಾಡಿ, ನಂಬಿಕೆ ದ್ರೋಹ ಮಾಡಿ, ಇವಾಗ ಬೇರೆಯವ್ರ ಲೈಫಲ್ಲಿ ಇದ್ದು ಅವರ ಜೊತೆಗೂ ಇರೋಕ್ಕಾಗ್ತಲ್ಲ, ನಿಮ್ಮ ಲೈಫಲ್ಲೂ ಬರೋದಕ್ಕಾಗ್ತಲ್ಲ. This person someone something suffering, ತುಂಬಾ ಸಫರ್ ಮಾಡ್ತಿದ್ದಾರೆ, ತುಂಬಾ ಸ್ಟ್ರಗಲ್ ಮಾಡ್ತಿದ್ದಾರೆ, ಕಷ್ಟಪಡ್ತಿದ್ದಾರೆ. ಈ ಒಂದು ವ್ಯಕ್ತಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಏನ್ ನಡೀತಿದೆ ಅವ್ರ ಲೈಫಲ್ಲಿ ಅನ್ನೋದು ಗೊತ್ತಾಗ್ತಾ ಇಲ್ಲ. Because ಅವರು ಅವರ ಕರ್ಮನ ಫೇಸ್ ಮಾಡ್ತಿದ್ದಾರೆ. ಬಟ್ ಈ ಒಂದು ವ್ಯಕ್ತಿ ಅದೆಲ್ಲಾನು ಅವ್ರು ಏನ್ ಮಾಡ್ಕೊಂಡಿದ್ದಾರೆ, it is actually their karma. So ಅದು ಅವ್ರ ಕರ್ಮ, ಅವ್ರ ಕರ್ಮನ ಅನುಭವಿಸ್ಬೇಕಾಗಿತ್ತು, ಅದನ್ನ ಇವಾಗ ಅನುಭವಿಸ್ತಿದ್ದಾರೆ. So definitely they feel very regret, ತುಂಬಾನೇ ರಿಗ್ರೆಟ್ ಫೀಲ್ ಮಾಡ್ತಿದ್ದಾರೆ. ಆಕ್ಚುಲಿ ನಾನು ಯಾಕೆ ಇದನ್ನೆಲ್ಲ ಡಿಸಿಷನ್ ತಗೊಂಡೆ, ನಾನು ಯಾಕೆ ಇವ್ರನ್ನ ಬಿಟ್ಟೆ ಅಂತ ತುಂಬಾ ಸತಿ ಒದ್ದಾಡ್ತಿದ್ದಾರೆ, ತುಂಬಾನೇ ಎಮೋಷನಲ್ ಆಗ್ತಿದ್ದಾರೆ. ತುಂಬಾನೇ ಎಮೋಷನಲ್ ಆದಾಗ ನಿಮ್ಮ ನೆನಪುಗಳು ತುಂಬಾನೇ ಹೆಚ್ಚಾಗಿ ಕಾಡುತ್ತೆ. ಬಟ್ ಅದನ್ನ ಯಾರ ಹತ್ರನೂ ಹೇಳ್ಕೊಳಕ್ ಆಗ್ತಿಲ್ಲ, ಬಿಡೋದಿಕ್ ಆಗ್ತಿಲ್ಲ. Because this this person is cannot having a guts to come forward to you. ಅಂದ್ರೆ ನಿಮ್ಮ ಲೈಫಲ್ಲಿ ಬಂದು ನಾನು ನಿನ್ನ ಲೈಫಲ್ಲಿ ನನಗೆ ಒಂದು ಚಾನ್ಸ್ ಕೊಡು ಅಂತ ಕೇಳೋದಕ್ಕೆ ಧೈರ್ಯ ಇಲ್ಲ. Because ಎಲ್ಲ ಕಡೆಯಿಂದನೂ ಇವ್ರು ಕೆಟ್ಟೋರಾಗಿದ್ದಾರೆ ನಿಮ್ಮ ನಿಮ್ಮ ಲೈಫಲ್ಲಿ. ಆ್ಯಂಡ್ ಈ ಒಂದು ವ್ಯಕ್ತಿ ತುಂಬಾನೇ ಕೆಟ್ಟದಾಗಿ ನಿಮ್ಮ ಜೊತೆಗೆ ಮಾತಾಡಿದ್ದಾರೆ, ನಡ್ಕೊಂಡಿದ್ದಾರೆ. ಅವರ ಒಂದು ರೂಡ್ ಬಿಹೇವಿಯರ್ ಇಂದ ನೀವು ತುಂಬಾನೇ ಹರ್ಟ್ ಆಗಿದ್ದೀರಾ, ಬೇಜಾರು ಮಾಡ್ಕೊಂಡಿದ್ದೀರಾ, ತುಂಬಾನೇ ಆಕ್ಚುಲಿ ನೀವು ಕಣ್ಣೀರಿಟ್ಟಿದ್ದೀರಾ. ಇವ್ರಿಗೋಸ್ಕರ ನೀವು ಕಣ್ಣೀರಿಟ್ಟು ಇಲ್ಲದೆ ಇರುವಂಥ ದಿನಗಳೇ ಇಲ್ಲ. You are suffered a lot ಅಂತ ನಾನು ಹೇಳ್ಬೋದು. ಬಟ್ ಈ ಒಂದು ವ್ಯಕ್ತಿ ನೋಡೋದಕ್ಕೆ ಖುಷಿಯಾಗಿದ್ದಾರೆ, ಸಂತೋಷವಾಗಿದ್ದೀನಿ ಅಂತ ಬೇರೆಯವ್ರ ಮುಂದೆ ತೋರಿಸ್ಕೊಳ್ತಿದ್ದಾರೆ. But this person is not so happy because ಈ ಒಂದು ವ್ಯಕ್ತಿಗೆ ಎನ್ಲೈಟ್ಮೆಂಟ್ ಆಗ್ತಾ ಇದೆ. ಈ ಒಂದು ವ್ಯಕ್ತಿ ಅವರ ಲೈಫಲ್ಲಿ ಟ್ರಾನ್ಸ್ಫಾರ್ಮೇಶನ್ ಆಗ್ತಿದ್ದಾರೆ, ಒಂದು ಒಳ್ಳೆ ಆಧ್ಯಾತ್ಮದ ಕಡೆಗೆ ಬರ್ತಿದ್ದಾರೆ, ಸ್ಪಿರಿಚುವಲ್ ಲೈನ್ಗೆ ಬರ್ತಿದ್ದಾರೆ. Because ಅವ್ರ ಕರ್ಮ ಅವ್ರು ಕಳಿಬೇಕು ಅಂದ್ರೆ ಅವ್ರು ಸ್ಪಿರಿಚುವಲ್ ಲೈನ್ಗೆ ಬರಬೇಕು. ಸೊ ಅವ್ರ ಕರ್ಮದ ಜೊತೆಗೆ ಪಶ್ಚಾತ್ತಾಪ ಆಗಿದೆ, ರಿಗ್ರೆಟ್ ಆಗಿದೆ, ಅವ್ರು ಯಾವ್ದು ತಪ್ಪು ಯಾವ್ದು ಸರಿ, ಸೊ ಒಳ್ಳೆಯವ್ರಿಗೆ ಮೋಸ ಮಾಡಿದ್ರೆ ಯಾವ ಥರ ನಮ್ಮ ಲೈಫಲ್ಲಿ ಜೀವನದಲ್ಲಿ ಅನುಭವಿಸ್ಬೇಕಾಗತ್ತೆ ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಇದೆ. ಸೊ ಡೆಫಿನೆಟ್ಲಿ ಒಂದು ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ತಾರ ಅಂದ್ರೆ ಎಸ್ ಅಂತ ನಾನು ಹೇಳ್ತೀನಿ. Nothing to worry, this person will come back to you. But ಒಂದು ಸ್ಲೋ ಎನರ್ಜೀಸ್ ಇದೆ, because knight of pentacles ಒಂದು ಸ್ಲೋ ಅಂಡ್ ಸ್ಟಡಿ ಎನರ್ಜಿನ ತೋರಿಸ್ತಾ ಇದೆ. So page of come cups ಇದೆ. ಸೊ ಈ ಒಂದು ವ್ಯಕ್ತಿ ನಿಮಗೆ ಕಮಿಟ್ಮೆಂಟ್ ಕೊಡ್ತಾರೆ, ಒಂದು ಸ್ಟ್ರಾಂಗ್ ಆದಂತ ಒಂದು ಲವ್ ಇದೆ ಅಂತ ನಾನು ಹೇಳ್ತೀನಿ. ಸೊ ಏಸ್ ಆಫ್ ಸೋರ್ಡ್ಸ್ ಇದೆ, ರಿಕನ್ಸಿಲೇಷನ್, ರಿಯೂನಿಯನ್ ಆಕ್ಚುಲಿ ನಡಿಬೇಕು, ನಡೆಯುತ್ತೆ ಅಂತಾನೆ ನಾನು ಹೇಳ್ತೀನಿ. ಸೊ ಹರ್ಮಿಟ್ ಇದೆ. ಅವ್ರ ಲೈಫಲ್ಲಿ ಇವಾಗ ಒಂದು ದಾರಿ ದೀಪ, ಒಂದು ಎಲ್ಲೋ ಒಂದು ಮೂಲೆಯಲ್ಲಿ ಒಂದು ಬೆಳಕು ಅಂತ ಅಂದ್ರೆ ನೀವು. ಸೊ ಹಾಗಾಗಿ ನಿಮ್ಮನ್ನು ಕೂಡ ಕಳ್ಕೊಳಕ್ ಈ ಒಂದು ವ್ಯಕ್ತಿಗೆ ಇಷ್ಟ ಪಡಲ್ಲ. Actually this person is having a lots of emotion ಅಂತ ನಾನು ಹೇಳ್ತೀನಿ. ತುಂಬಾ ಲವ್ ಎಮೋಷನ್ಸ್ ಇದೆ, ಸೆಂಟಿಮೆಂಟ್ಸ್ ಇದೆ, ಫೀಲಿಂಗ್ಸ್ ಇದೆ. ಬಟ್ ಆ ಒಂದು ಫೀಲಿಂಗ್ಸ್ನ ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ಹೇಳ್ಕೊಳ್ಬೇಕು ಅಂತ ಇದ್ದಾರೆ. ಬಟ್ ಹೇಳ್ಕೊಂಡ್ರೆ ನೀವು ಯಾವ ಥರ ರಿಯಾಕ್ಟ್ ಮಾಡ್ತೀರಾ ಅನ್ನೋ ಒಂದು ಕ್ಲಾರಿಟಿ ಈ ಒಂದು ವ್ಯಕ್ತಿಗಿಲ್ಲ. Because ನೀವು ತುಂಬಾ ಸತಿ ಒಂದು ವ್ಯಕ್ತಿಗೆ ಕಾಂಟ್ಯಾಕ್ಟ್ ಮಾಡಿದಿರಾ, ಕಮ್ಯುನಿಕೇಟ್ ಮಾಡೋಕ್ಕೆ ಟ್ರೈ ಮಾಡಿದಿರಾ, ಬಟ್ ಆ ಒಂದು ಸಮಯದಲ್ಲೆಲ್ಲ ನೀವು ಅವರು ನಿಮ್ಮ ಜೊತೆಗೆ ಸರಿಯಾಗಿ ಮಾತಾಡಿರ್ಲಿಲ್ಲ, ಕಾಂಟ್ಯಾಕ್ಟ್ ಮಾಡಿಲ್ಲ. ಬಟ್ ಇವಾಗ ನಾನು ಕಾಂಟ್ಯಾಕ್ಟ್ ಮಾಡ್ರೆ ಯಾವ ಥರ ಇವರು ನನಗೆ ಫೀಲ್ ಮಾಡ್ತಾರೆ, ಯಾವ ಯಾವ ಥರ ಇವ್ರು ರಿಯಾಕ್ಟ್ ಮಾಡ್ತಾರೆ ನನ್ನ ಮೇಲೆ, ನನ್ನ ಮೇಲೆ ಕೋಪ ಮಾಡ್ಕೊಳ್ತಾರ, ಕಿರ್ಚಾಡ್ತಾರ, ಜಗಳ ಆಡ್ತಾರ, ಯಾವುದು ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಅನ್ನೋದು ಈ ಒಂದು ವ್ಯಕ್ತಿಗೆ ಏನೂ ಕೂಡ ಗೊತ್ತಾಗ್ತಾ ಇಲ್ಲ. Because this person feels ತುಂಬಾನೇ ಡಿಪ್ರೆಷನ್, ಅಂದ್ರೆ ಅವ್ರ ಲೈಫ್ ಕತ್ಲೆ ಆಗ್ಬಿಟ್ಟಿದೆ. ನನ್ನ ಲೈಫಲ್ಲಿ ಇವಾಗ ಏನು ಕೂಡ ಮುಂದೆ ಮುಂಚಿನ ಥರ ಮಾಡ್ಕೊಳಕ್ಕಾಗಲ್ಲ, ನನ್ನ ಲೈಫಲ್ಲಿ ನಾನೇ ಇವಾಗ ಕರ್ಮನ ಅನುಭವಿಸ್ಬೇಕು, because ನಾನು ಕರ್ಮ ಮಾಡಿದ್ದೀನಿ ಅನ್ನೋದು ಅವ್ರಿಗೆ ಸ್ಟ್ರಾಂಗ್ ಆಗಿ ಬಡಿತಾ ಇದೆ. And this person lots lost their charm ಅಂತ ಹೇಳ್ತೀನಿ. ಅವ್ರ ಮುಖದಲ್ಲಿರುವಂಥ ಲಕ್ಷಣ ಆಗಿರ್ಬೋದು, ಅವರ ಒಂದು ಮುಗುಳ್ನಗೆ ಆಗಿರ್ಬೋದು, ಅವರ ಸಂತೋಷ ಆಗಿರ್ಬೋದು, ಅವರ ಹ್ಯಾಪಿನೆಸ್ ಆಗಿರ್ಬೋದು, ಎಲ್ಲನೂ ಅವ್ರು ಕಳ್ಕೊಂಡಿದ್ದಾರೆ. ಸೊ ಇದನ್ನೆಲ್ಲಾನು ಅವ್ರು ನೋಡಿದಾಗ ನನ್ನ ಲೈಫ್ ಮುಂಚಿನ ಥರ ಆಗಬೇಕು, ಮುಂಚಿನ ಥರ ನನಗೆ ಆ ಒಂದು ಚಾರ್ಮ್ ಬರಬೇಕು, ನಾನು ಖುಷಿಯಾಗಿರ್ಬೇಕು, ಸಂತೋಷವಾಗಿರ್ಬೇಕು, ನಾನು ಇದರಿಂದ ಆಚೆಗೆ ಬರಬೇಕು, ನಾನು ನನ್ನ ಲೈಫಲ್ಲಿ ಒಂದು ಕಾಲ್ ಮೇಲೆ ನಿಂತ್ಕೊಳ್ಬೇಕು. ಮೇ ಬಿ ನೀವು ತುಂಬ ಒಳ್ಳೆ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದೀರಾ, ಒಳ್ಳೆ ಪೊಸಿಷನ್ ಇದ್ದೀರಾ ಅವ್ರಿಗಿಂತ. ಸೊ ಇದನ್ನೆಲ್ಲ ನೋಡಿದಾಗ ಇವಾಗ ಇಂಥ ಒಳ್ಳೆ ವ್ಯಕ್ತಿ ನನ್ನ ಲೈಫಲ್ಲಿ ಬಂದು ನನಗೊಂದು ಚಾನ್ಸ್ ಕೊಡ್ತಾರ ಅನ್ನೋದು ಇವ್ರಿಗೆ ಕ್ಲಾರಿಟಿ ಇಲ್ಲ. Because actually this person is manifesting you. So ಎಲ್ಲಾನು ಒಳ್ಳೇದಾಗ್ಲಕ್ ಆಗ್ಲಪ್ಪ, ಒಂದು ಮಿರಾಕಲ್ ಆಗಲಿ, ಒಂದು ಮ್ಯಾಜಿಕ್ ಆಗಲಿ ಅಂತ ತುಂಬಾ ಸತಿ ಅವರು ಅನ್ಕೊಳ್ತಾ ಇದ್ದಾರೆ. ಬಟ್ ಅದು ಎಷ್ಟು ಮಟ್ಟಿಗೆ ವರ್ಕ್ ಆಗುತ್ತೆ ಅದು ಅಂತ ಅವ್ರಿಗೆ ಗೊತ್ತಿಲ್ಲ. ಸೊ I think ನೀವು ಕೂಡ ಇವ್ರಿಗೋಸ್ಕರ ವೇಟ್ ಮಾಡ್ತಾ ಇದ್ರ ಅಂತಂದ್ರೆ ಡೆಫಿನೆಟ್ಲಿ ವೇಟ್ ಮಾಡಿ. ವಿತ್ ಇನ್ ಟೂ ತ್ರೀ ವೀಕ್ಸ್ ಅಥವಾ ಟೂ ತ್ರೀ ಮಂತ್ಸ್ ಒಳಗಡೆ this person will actually come back to you. Definitely reconciliation chances ಇದೆ. ಈ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಡೆಫಿನೆಟ್ಲಿ ಒಂದು ವ್ಯಕ್ತಿ ತುಂಬಾನೇ ರಿಗ್ರೆಟ್ನೆಸ್ ಅಲ್ಲಿ ಇದ್ದಾರೆ. ಯಾಕಂದ್ರೆ ಅವ್ರು ಮೋಸ ಮಾಡಿದ್ರೆ ಮೋಸನ ಅನುಭವಿಸ್ತಾ ಇದ್ದಾರೆ, ಕರ್ಮ ಅವ್ರಿಗೆ ಸಿಗ್ತಾ ಇದೆ. ಸೊ ಆಕ್ಚುಲಿ ನೀವು ಇಲ್ಲಿ ಗೆದ್ದಿದ್ದೀರಾ ಲೈಫಲ್ಲಿ. ಸೊ ಪ್ರೌಡ್ ಫೀಲ್ ಮಾಡಿ, ಪಾಸಿಟಿವ್ ಆಗಿರಿ, ಬಿಲೀವ್ ಮಾಡಿ. ನೀವು ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅಂತ ಈ ಒಂದು ವ್ಯಕ್ತಿ ಬಂದು ತುಂಬಾ ಜನಗಳ ಹತ್ರ ಹೇಳ್ತಾರೆ. ನಿಮ್ಗೆ ಡೆಫಿನೆಟ್ಲಿ ನ್ಯಾಯ ಸಿಗುತ್ತೆ ಅಟ್ the right time. ಒಂದು ಡಿವೈನ್ ಟೈಮಿಂಗ್ ಅಲ್ಲಿ, ಒಂದು ಸರಿಯಾದ ಸಮಯದಲ್ಲಿ ನಿಮ್ಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. Justice will be served as per your good karma ಅಂತ ಹೇಳ್ತಾ thank you so much guys.